Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿದೆ ಯೂಟ್ಯೂಬಿಂದ ನಾವು ಅರ್ನಿಂಗ್ಸ್ ಮಾಡ್ಬೋದು ಅಂತ. ಅದೇ ರೀತಿ ಯೂಟ್ಯೂಬಿಂದ ಅರ್ನಿಂಗ್ಸ್ ಮಾಡಬೇಕಂದ್ರೆ ನಮಗೆ ಥೌಸಂಡ್ ಸಬ್ಸ್ಕ್ರೈಬರ್ಸ್ ಮತ್ತು four thousand watch hour complete ಆಗಬೇಕು ಅಂತ ತುಂಬ ಜನಕ್ಕೆ ಎಲ್ರಿಗೂ ಗೊತ್ತಿದೆ. ಅದೇ ರೀತಿ ನಾವು ಫೇಸ್ಬುಕ್ಕಿಂದ ಕೂಡ ಅರ್ನಿಂಗ್ಸ್ ಮಾಡ್ಬೋದು, ಅದು ಕೂಡ ತುಂಬ ಜನಕ್ಕೆ ಗೊತ್ತಿದೆ. ಅಂದರೆ ಫೇಸ್ಬುಕ್ಕಲ್ಲಿ ಯಾವ ಯಾವ ರೀತಿ ರೂಲ್ಸ್ ಇದೆಯಪ್ಪ ಅಂದರೆ,
ಫೇಸ್ಬುಕ್ಕಲ್ಲಿ ಬಂದುಬಿಟ್ಟು ನಮಗೆ ಫೈವ್ ತೌಸಂಡ್ ಫಾಲೋವರ್ಸ್ ಕಂಪ್ಲೀಟ್ ಆಗಿ ten thousand minutes watch hour ಇದೆಯಲ್ಲ, ಅದು ಕಂಪ್ಲೀಟ್ ಆಗಬೇಕು.
ಅದೇ ರೀತಿ ಫೇಸ್ಬುಕ್ಕಲ್ಲಿ ಅಷ್ಟು ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ನಮಗೆ ಅಲ್ಲೂ ಕೂಡ ಮಾನಿಟೈಸೇಷನ್ ಆನ್ ಆಗುತ್ತೆ. ಮಾನಿಟೈಸೇಷನ್ ಆನ್ ಆದಮೇಲೆ ಯೂಟ್ಯೂಬ್ನಲ್ಲಿ ನಮಗೆ ಯಾವ ರೀತಿ ಆ್ಯಡ್ಸಿಂದ ನಮಗೆ ಅಮೌಂಟ್ ಬರುತ್ತೆ, ಅದೇ ರೀತಿ ಫೇಸ್ಬುಕ್ಕಲ್ಲೂ ಕೂಡ ಆ್ಯಡ್ಸ್ ಮೂಲಕ ನಮಗೆ ಅಮೌಂಟ್ ಬರುತ್ತೆ. ಯೂಟ್ಯೂಬಲ್ಲಿ ಬಂದುಬಿಟ್ಟು ಆ್ಯಡ್ಸ್ ಮೂಲಕ ನಾವು ಇನ್ಕಮ್ನ ಅರ್ನ್ ಮಾಡ್ಬೋದು. ಅದೇ ರೀತಿ ನಾವು ಫೇಸ್ಬುಕ್ನಲ್ಲೂ ಕೂಡ ಆ್ಯಡ್ಸ್ ಮುಖಾಂತರ ನಾವು ಇನ್ಕಮ್ನ ಅರ್ನ್ ಮಾಡ್ಬೋದು. ರೀತಿ ನಮಗೆ ಇನ್ಸ್ಟಾಗ್ರಾಮಿಂದ ಕೂಡ ನಮಗೆ ಅರ್ನಿಂಗ್ಸ್ನ ಮಾಡಬಹುದು. ಆದರೆ ನಮಗೆ ಇನ್ಸ್ಟಾಗ್ರಾಮಲ್ಲಿ ಬಂದುಬಿಟ್ಟು ಎಷ್ಟು ಫಾಲೋವರ್ಸ್ ಆಗಿರಬೇಕು ಮತ್ತು ನಮಗೆ ಎಷ್ಟು ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕು, ಎಷ್ಟು ವ್ಯೂಸ್ ನಮಗೆ ಬಂದಿರಬೇಕು, ಇದೆಲ್ಲದನ್ನೂ ಪ್ರತಿಯೊಂದನ್ನು ನಾನು ನಿಮಗೆ ಹೇಳ್ತೀನಿ. ಆದರೆ ಫ್ರೆಂಡ್ಸ್, ನನ್ನ ವೀಡಿಯೋನ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅದರಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನಾವಿವಾಗ ಇನ್ಸ್ಟಾಗ್ರಾಮಲ್ಲೂ ಕೂಡ ದುಡ್ಡನ್ನು ಅರ್ನ್ ಮಾಡ್ಬೋದು, ತುಂಬ ಈಸಿಯಾಗಿ ಅರ್ನಿಂಗ್ಸ್ನ ಮಾಡ್ಬೋದು. ಅದರಲ್ಲಿ ಬಂದುಬಿಟ್ಟು ಯಾವುದೇ ರೀತಿಯ ಯೂಟ್ಯೂಬ್ ಥರ thousand subscribers, four four thousand hour watch hour complete ಆಗಬೇಕು ಮತ್ತು ಯಾವುದೇ ರೀತಿ ಫೈವ್ ತೌಸಂಡ್ ಫಾಲೋವರ್ಸ್ ಇರಬೇಕು ಅನ್ನೋ ಯಾವುದೇ ರೀತಿಯ ರೂಲ್ಸ್ ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಬಂದುಬಿಟ್ಟು, ಓಕೆನಾ? ಇನ್ಸ್ಟಾಗ್ರಾಮಲ್ಲಿ ಮಾಡಬೇಕಂದ್ರೆ ಜಸ್ಟ್ ನಮಗೆ ನೂರು ಸಬ್ಸ್ಕ್ರೈಬರ್ ಸಾರಿ ನೂರು ಫಾಲೋವರ್ಸ್ ಇದ್ದರೆ ಕೂಡ ಸಾಕು ನಿಮಗೆ. ಇದ್ರೂ ಕೂಡ ಮತ್ತು ಸಾವಿರ ಫಾಲೋವರ್ಸ್ ಇದ್ದರು, ಹತ್ತು ಸಾವಿರ ಫಾಲೋವರ್ಸ್ ಇದ್ದರೂ ಕೂಡ ನಾವು ಇನ್ಸ್ಟಾಗ್ರಾಮಿಂದ ಈಸಿಯಾಗಿ ಅರ್ನಿಂಗ್ಸ್ನ ಮಾಡ್ಬೋದು. ಹೇಗೆ, ಏನು, ಎಷ್ಟು ಅರ್ನಿಂಗ್ಸ್ ಮಾಡ್ಬೋದು ಪ್ರತಿಯೊಂದನ್ನು ಹೇಳ್ತೀನಿ ಬನ್ನಿ. ಮತ್ತು ಇನ್ನು ಒಂದು ತಿಳ್ಕೊಳ್ಳಿ, ಯೂಟ್ಯೂಬ್ ಅವರಾಗಲಿ ಫೇಸ್ಬುಕ್ ಅವರಾಗಲಿ ನಮಗೆ ಯಾವ ರೀತಿ ಇನ್ಕಮ್ ಕೊಡ್ತಿದ್ದಾರೆ ಆ ರೀತಿ ಇನ್ಸ್ಟಾಗ್ರಾಮ್ ನಮಗೆ ಅಮೌಂಟನ್ನು ಕೊಡ್ತಿಲ್ಲ, ಅಂದರೆ ಇನ್ಕಮ್ನ ಕೊಡ್ತಿಲ್ಲ. ಅಂದರೆ ಈಗ ನಾವು ಯೂಟ್ಯೂಬಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ಅವ್ರು ಹೇಳಿರುವಂಥ ರೂಲ್ಸ್ನ ನಾವೇನು ಮಾಡ್ತೀವಿ, ಕಂಪ್ಲೀಟ್ ಮಾಡ್ತೀವಿ. ಈಗ ಯೂಟ್ಯೂಬಲ್ಲಿ ಬಂದುಬಿಟ್ಟು ತೌಸಂಡ್ ಸಬ್ ಸಬ್ಸ್ಕ್ರೈಬರು ವಾಚ್ ಅವರೆಲ್ಲ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಿ. ಆದಮೇಲೆ ಅವರು ಮಾನಿಟೈಸ್ ಮಾಡಿದಾದ್ಮೇಲೆ ನಮಗೆ ಇನ್ಕಮ್ನ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ಫೇಸ್ಬುಕ್ಕಲ್ಲೂ ಕೂಡ ಇದೆ. ಆದರೆ ಇನ್ಸ್ಟಾದಲ್ಲಿ ಇವರು ಯಾವ ರೀತಿ ಫಾಲೋ ಯಾವ ರೀತಿ ರೂಲ್ಸನ್ನು ಇಟ್ಟಿಲ್ಲ ನಮಗೆ. ಅಂದರೆ ಇಷ್ಟು ಸಬ್ಸ್ಕ್ರೈಬರ್ನ ಸಾರಿ ಇಷ್ಟು ಫಾಲೋವರ್ಸ್ನ ಕಂಪ್ಲೀಟ್ ಮಾಡಿ, ಇಷ್ಟು ವಾಚ್ ಅವರ್ನ ಕಂಪ್ಲೀಟ್ ಮಾಡಿ ಅಂತ ಏನು ಇನ್ಸ್ಟಾಗ್ರಾಮ್ ನಮಗೆ ಹೇಳ್ತಾ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಬರೀ ಒಂದು ನೂರು ಫಾಲೋವರ್ಸ್ ಇದ್ದರೂ ಕೂಡ ಸಾಕು ನಿಮಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ನಾವು ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಅರ್ನಿಂಗ್ಸ್ ಮಾಡ್ಬೋದು, ಯಾ ಇನ್ಸ್ಟಾಗ್ರಾಮಲ್ಲಿ ನಾವು ಯಾವ ರೀತಿ ಇನ್ಕಮ್ನ ಅರ್ನ್ ಮಾಡ್ಬೋದು ಹೇಳ್ತೀನಿ ಬನ್ನಿ. ಈಗ ಕೆಲವೊಂದಿಷ್ಟು ಅಪ್ಲಿಕೇಶನ್ಗಳಿರುತ್ತೆ, ಅದು ಬಂದುಬಿಟ್ಟು ನಾವು ಪ್ಲೇಸ್ಟೋರಲ್ಲಿ ಹೋಗಿಬಿಟ್ಟು ನಾವು ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗಿರುತ್ತೆ. ಆ ಅಪ್ಲಿಕೇಶನ್ನ ನಾವು ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ನಾವು ಮೊದಲು ಲಾಗಿನ್ ಆಗಬೇಕು. ಲಾಗಿನ್ ಆಗಾದ್ಮೇಲೆ ಏನು ಮಾಡಬೇಕಂದ್ರೆ ನಮ್ಮ ಯೂಟ್ಯೂಬ್ I D ಆಗಲಿ, ಫೇಸ್ಬುಕ್ I D ಆಗಲಿ, ಇಲ್ಲ ಇನ್ಸ್ಟಾ I ಡಿನ ನಾವು ಅದರಲ್ಲಿ ಏನು ಮಾಡಬೇಕು, ಲಿಂಕ್ ಮಾಡಬೇಕು. ಲಿಂಕ್ ಮಾಡಿದಾಗ ಅವರು ನಮಗೊಂದು ಪ್ರಮೋಷನ್ನ ಕೊಡ್ತಾರೆ, ಅಂದರೆ ಪೇಯ್ಡ್ ಪ್ರಮೋಷನ್ ಮಾಡೋಕ್ಕೆ ಕೊಡ್ತಾರೆ. ಈಗ ಅವರು ನಮ್ಮ ಒಂದು ಅಕೌಂಟ್ನ ನೋಡಿಬಿಟ್ಟು ಅಕೌಂಟಲ್ಲಿ ನಾವು ಎಷ್ಟು ಆ್ಯಕ್ಟಿವ್ ಆಗಿದ್ವಿ ಮತ್ತು ನಮ್ಮ ಫಾಲೋವರ್ಸ್ ಏನಿದ್ದಾರೆ ಅವರು ಆ್ಯಕ್ಟಿವ್ ಫಾಲೋವರ್ಸ್ ಇದ್ದಾರಾ ಅನ್ನೋದನ್ನ ಚೆಕ್ ಮಾಡಿಬಿಟ್ಟು ಅವರು ನಮಗೊಂದು ಪ್ರಮೋಷನ್ನ ಕೊಡ್ತಾರೆ. ಪ್ರಮೋಷನ್ ಮಾಡಿ ಕೂಡ ನೀವು ಇನ್ಸ್ಟಾದಲ್ಲಿ ಒಳ್ಳೆ ಅರ್ನಿಂಗ್ಸ್ನ ಮಾಡಬಹುದು. ಓಕೆನಾ? ಈ ರೀತಿ ಅಪ್ಲಿಕೇಶನ್ ಬಿಟ್ಟು ಬೇರೆ ಮಾರ್ಕೆಟ್ ಮಾರ್ಕೆಟಿಂಗ್ ಅವರು ಅಥವಾ ನಮ್ಮ ಬೇರೆ ಕಂಪ್ನಿಯವರು ನಿಮ್ಮ ಹತ್ರ ಯಾವುದೇ ರೀತಿಯ ಪ್ರಮೋಷನ್ನ ಮಾಡಿಸ್ಕೊಳ್ಬೋದು. ಅಂದರೆ ಅವರ ಪರ್ಸ್ನಲ್ ಯಾವುದಾದ್ರೂ ಒಂದು ಇದ್ರ ಬಗ್ಗೆ ಪ ಪ್ರಮೋಷನ್ನ ಮಾಡಿಸ್ಕೊಳ್ಬೋದು. ಆ ಪ್ರಮೋಷನ್ಗೆ ಬಂದ್ಬಿಟ್ಟು ಇನ್ಕಮ್ನ ಡಿಸೈಡ್ ಮಾಡೋರು ನೀವಾಗಿರ್ತೀರ. ಅಂದರೆ ನಾವಿವಾಗ ಅವರೊಂದು ಪ್ರಮೋಷನ್ ಕೊಟ್ಟರು ಅಂದರೆ ನಾವು ಈ ರೀತಿ ಹೇಳ್ಬೋದು, ಇಷ್ಟು ಅಮೌಂಟ್ನ ಕೊಡಿ, ನಾವು ಈ ರೀತಿ ಪ್ರಮೋಷನ್ ಮಾಡಿಕೊಡ್ತೀವಿ ಅಂತ ನಾವು ನಮ್ಮದೇ ಆದಂತಹ ಅಮೌಂಟನ್ನು ಹೇಳ್ಬೋದು. ಇಷ್ಟು ಅಮೌಂಟ್ ಕೊಟ್ಟರೆ ನಾನು ಇಷ್ಟು ಮಾಡಿಕೊಡ್ತೀನಿ, ಅದರಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಂಡು ನಾವು ಮಾಡ್ಬೋದು. ಆದರೆ ಅದು ಮ ಫಸ್ಟ್ ಹೇಳಿದ್ನಲ್ಲ ಮಾರ್ಕೆಟಿಂಗಿಂದು, ಆ ಪ್ರಮೋಷನ್ ಅವ್ರು ಬಂದುಬಿಟ್ಟು ಆ ರೀತಿ ಅಲ್ಲ, ಅವ್ರು ಹೇಳ್ತಾರೆ ಇಷ್ಟು ಅಮೌಂಟೇ ಕೊಡ್ತೀವಿ ಅಂತ, ಅದಕ್ಕೆ ನಾವು ಒಪ್ಕೊಂಡು ಪ್ರಮೋಷನ್ ಮಾಡಬೇಕಾಗಿರುತ್ತೆ. ಆದರೆ ಇದು ಬಂದುಬಿಟ್ಟು ನಾವು ಡಿಸೈಡ್ ಮಾಡ್ಬೋದು, ನಮಗೆ ಇಷ್ಟು ಅಮೌಂಟ್ ಕೊಟ್ಟರೆ ನಾವು ಇಷ್ಟು ಪ್ರಮೋಷನ್ ಮಾಡಿಕೊಡ್ತೀವಿ ಅಂತ ಈ ಅಮೌಂಟನ್ನು ನಾವು ಡಿಸೈಡ್ ಮಾಡಿ ಪ್ರಮೋಷನ್ ಮಾಡ್ಬೋದು. ಇನ್ಸ್ಟಾದಲ್ಲಿ ಇದು ಬಿಟ್ಟರೆ ಬೋನಸ್ ಅನ್ನೋ ಒಂದು ಆಪ್ಷನ್ ಸಿಗುತ್ತೆ. ಈ ಬೋನಸ್ ಆಪ್ಷನಿಂದ ಕೂಡ ನಾವು ಇನ್ಸ್ಟಾಗ್ರಾಮಲ್ಲಿ ಅರ್ನಿಂಗ್ಸ್ನ ಮಾಡ್ಬೋದು. ಅದು ಹೇಗಪ್ಪ ಅಂದರೆ, ಈಗ ಈ ಬೋನಸ್ ಆಪ್ಷನ್ ಬಂದ್ಬಿಟ್ಟು ಇಂಡಿಯಾದಲ್ಲಿ ತುಂಬ ಜನಕ್ಕೆ ಸಿಕ್ಕಿಲ್ಲ, ತುಂಬ ಜನಕ್ಕೆ ಸಿಕ್ಕಿದೆ. ಫಾಲೋವರ್ಸಿಂದ ನಾವು ಅರ್ನಿಂಗ್ಸ್ ಮಾಡೋದು ಅಂದರೆ, ಈಗ ನನಗೀಗ ಬೋನಸ್ ಆಪ್ಷನ್ ಸಿಕ್ಕಿದೆ ಅಂದ್ಕೊಳ್ಳಿ, ಆ ಬೋನಸ್ ಆಪ್ಷನಿಂದ ಯಾವ ರೀತಿ ಅರ್ನಿಂಗ್ಸ್ ಮಾಡೋದಂದರೆ, ನಾನೀಗ ಇನ್ಸ್ಟಾಗ್ರಾಮಿಂದ ಲೈವ್ ಹೋಗ್ತಾ ಇರ್ತೀನಿ. ಆ ರೀತಿ ಲೈವ್ ಹೋಗಬೇಕಾದ್ರೆ ನನ್ನ ಫಾಲೋವರ್ಸ್ ಫಾಲೋವರ್ಸ್ ಏನಿದ್ದಾರೆ ಅವರು ನನ್ನ ಲೈವಿಗೆ ಬಂದುಬಿಟ್ಟು ನನಗೆ ಯಾವುದೇ ರೀತಿಯ ಒಂದು ಸ್ಟಿಕ್ಕರ್ ಕಳಿಸೋದು, ಅಂದರೆ ಪೇಯ್ಡ್ ಸ್ಟಿಕ್ಕರ್ ಇರುತ್ತೆ, ಆ ಸ್ಟಿಕ್ಕರ್ನ ನನಗೆ ಕಳಿಸೋದು. ಆ ಸ್ಟಿಕ್ಕರ್ನ ನನಗೆ ಕಳಿಸೋದ್ರಿಂದ ಅದರಿಂದ ನನಗೆ ಅಮೌಂಟ್ ರಿಸೀವ್ ಆಗುತ್ತೆ ಆ ಸ್ಟಿಕ್ಕರ್ ಮೂಲಕ. ಅದಿಷ್ಟಿಷ್ಟು ಅಮೌಂಟಿಂದು ಅಂತ ಸ್ಟಿಕ್ಕರ್ಸ್ ಇರುತ್ತೆ, ಅದನ್ನು ನನಗೆ ಕಳಿಸಿದಾಗ ಆ ಅಮೌಂಟು ನನಗೆ ರಿಸೀವ್ ಆಗುತ್ತೆ. ಈ ರೀತಿ ಬೋನಸ್ ಆಪ್ಷನ್ನಿಂದ ನಾವು ಫಾಲೋವರ್ಸಿಂದ ನಾವು ಅಮೌಂಟನ್ನು ಪಡ್ಕೋಬೋದು. ಸೊ ಅರ್ಥ ಆಯ್ತಲ್ಲ ಫ್ರೆಂಡ್ಸ್, ನಾವಿವಾಗ ಇನ್ಸ್ಟಾದಲ್ಲಿ ಪ್ರಮೋಷನ್ಸ್ ಮಾಡಿ, ಅಂದರೆ ಪೇಯ್ಡ್ ಪ್ರಮೋಷನ್ ಮಾಡಿ ನಾವು ಇನ್ಸ್ಟಾದಲ್ಲಿ ಅರ್ನಿಂಗ್ಸ್ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟ್ ಬೋನಸ್ ಆಪ್ಷನಿಂದ ನಾವು ಅರ್ನಿಂಗ್ಸ್ನ ಮಾಡ್ಬೋದು. ಅದನ್ನು ಬಿಟ್ಟರೆ ಇನ್ಸ್ಟಾಗ್ರಾಮ್ ಅವರು ನಮಗೆ ಯಾವುದೇ ರೀತಿಯ ಅಮೌಂಟನ್ನು ಕೊಡ್ತಾ ಇಲ್ಲ. ಯೂಟ್ಯೂಬ್, ಫೇಸ್ಬುಕ್ ಥರ ನಮಗೆ ಇನ್ಸ್ಟಾಗ್ರಾಮ್ ಅವರು ನಮಗೆ ಯಾವುದೇ ರೀತಿಯ ಅಮೌಂಟನ್ನು ಕೊಡ್ತಾ ಇಲ್ಲ. ಜಸ್ಟ್ ಈಗ ಏನು ರೀಲ್ಸ್ ಮಾಡ್ತಿರ್ತಾರೆ ಅವರು ಅವರ ಫಾಲೋವರ್ಸಿಂದ, ಬೋನಸ್ಸಿಂದ, ಈ ರೀತಿ ಪ್ರಮೋಷನ್ಸಿಂದ ಅವರು ಅರ್ನಿಂಗ್ಸ್ನ ಮಾಡ್ತಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಇನ್ಸ್ಟಾಗ್ರಾಮ್ ಅವರು ನಮಗೆ ಯಾವುದೇ ರೀತಿ ಅಮೌಂಟನ್ನು ನಮಗೆ ಕೊಡ್ತಾ ಇಲ್ಲ. ಮತ್ತು ಫ್ರೆಂಡ್ಸ್, ಗೊತ್ತಿಲ್ಲ ಮುಂದೆ ಯಾವಾಗಾದರೂ ಯೂಟ್ಯೂಬ್ ಥರನೇ ಮತ್ತು ಫೇಸ್ಬುಕ್ ಥರನೇ ಇನ್ಸ್ಟಾಗ್ರಾಮಲ್ಲೂ ಯಾವುದೇ ಯಾವುದಾದ್ರೂ ರೀತಿಯಲ್ಲಿ ಅರ್ನಿಂಗ್ಸ್ ಸ್ಟಾರ್ಟ್ ಮಾಡ್ಬೋದೇನೋ ಗೊತ್ತಿಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ನಾವು ಇವಾಗಲೇ ರೀಲ್ಸ್ ಅದಿದೆಲ್ಲ ಹಾಕ್ಕೊಂಡು ಫಾಲೋವರ್ಸ್ ಗೇನ್ ಮಾಡ್ಕೊಳ್ಳೋದು ಬೆಸ್ಟು. ಫಾಲೋವರ್ಸ್ ಗೇನ್ ಮಾಡಿಕೊಂಡು ಈ ರೀತಿ ಬೋನಸ್ ತೊಗೊಳ್ಬೋದು, ಪ್ರಮೋಷನ್ ಎಲ್ಲ ಮಾಡ್ತಿರ್ಬೋದು.
ಮತ್ತು ಯೂಟ್ಯೂಬ್ ಬಗ್ಗೆ ಹೇಳೋದಾದರೆ ಯೂಟ್ಯೂಬಲ್ಲಂತೂ ಹೇಳೋದೇ ಬೇಡ ಬಿಡಿ. ಯೂಟ್ಯೂಬ್ ಯೂಟ್ಯೂಬ್ ಅಂತ ಜನ ಅಂತೂ ತುಂಬ ಅದರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಯೂಟ್ಯೂಬಿಂದ ಎಷ್ಟು ಇನ್ಕಮ್ ಬರ್ತಿದೆ, ಎಷ್ಟು ಜನ ಅರ್ನಿಂಗ್ಸ್ ಮಾಡ್ತಿದ್ದಾರೆ ಅಂದರೆ ಯೂಟ್ಯೂಬಿಂದನೇ ಲೈಫ್ನ ಸೆಟಲ್ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ. ಅದೇ ರೀತಿ ಫೇಸ್ಬುಕ್ ಕೂಡ, ಫೇಸ್ಬುಕ್ಕಲ್ಲೂ ಅಷ್ಟೇ ಲೈಫ್ ಸೆಟಲ್ ಮಾಡ್ಕೊಂಡಿರೋರು ತುಂಬ ದೊಡ್ಡ ದೊಡ್ಡ ಅಮೌಂಟಲ್ಲಿ ಅರ್ನಿಂಗ್ಸ್ ಮಾಡ್ತಿರೋರು ಕೂಡ ತುಂಬ ಜನ ಇದ್ದಾರೆ. ಈ ರೀತಿ ನಾವು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ಅರ್ನಿಂಗ್ಸ್ನ ಮಾಡ್ಬೋದು. ಏನಪ್ಪ ಅಂದರೆ ನಮಗೆ ಅದರಲ್ಲಿ ಟೈಮ್ ಇರಬೇಕು, ನಾವು ಅದಕ್ಕೆ ಟೈಮ್ನ ಕೊಡಬೇಕು ಮತ್ತು ಅದರಲ್ಲಿ ನಾವು ಡೆಡಿಕೇಟ್ ಆಗಿ ಇರಬೇಕು. ಈಗ ಒಂದಿನ ಮಾಡೋದು ಮತ್ತು ವ್ಯೂಸ್ ಇಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ, ಫಾಲೋವರ್ಸ್ ಇಲ್ಲ ಅನ್ನೋದು ಬಿಡೋದು, ಅಲ್ಲಿಗೆ ಸ್ಟಾಪ್ ಮಾಡೋದಲ್ಲ. ನಾವು ಅದರಲ್ಲಿ ತುಂಬ ಚೆನ್ನಾಗಿ ಡೆಡಿಕೇಟ್ ಆಗಿರಬೇಕು, ಅದಕ್ಕೆ ನಾವು ಟೈಮ್ ಕೊಡಬೇಕು, ಹಾಗೇನೆ ನಮಗೆ ಮುಂದೆ ಹೋಗೋಕ್ಕೆ ಆಗೋದು. ಸೊ ಯೂಟ್ಯೂಬ್ಗೆ ಮತ್ತು ಫೇಸ್ಬುಕ್ಗೆ ಕಂ ಇನ್ಸ್ಟಾಗ್ರಾಮ್ನ ಕಂಪೇರ್ ಮಾಡೋದಾದರೆ ಇನ್ಸ್ಟಾಗ್ರಾಮ್ ಕೂಡ ತುಂಬ ಒಂದು ಹೈಯಲ್ಲಿರುವಂತಹ ಒಂದು ಅಪ್ಲಿಕೇಶನ್. ಅಂದರೆ ಈಗ ತುಂಬ ಜನ ಎಲ್ಲರೂ ಜಾಸ್ತಿ ರೀಚ್ ಆಗೋದೇ ಇನ್ಸ್ಟಾದಲ್ಲಿ ಬಂದುಬಿಟ್ಟು. ಮುಂದೆ ಗೊತ್ತಿಲ್ಲ, ಯೂಟ್ಯೂಬ್ ಥರನೇ ಇನ್ಸ್ಟಾದಲ್ಲೂ ಯಾವುದೇ ರೀತಿ ಆದರೂ ಬರ್ಬೋದು, ಅರ್ನಿಂಗ್ಸ್ನ ಆಪ್ಷನ್ ಬರ್ಬೋದು ಅದರಲ್ಲೂ ಕೂಡ. ಓಕೆನಾ ಫ್ರೆಂಡ್ಸ್, ಈಗ ಇನ್ಸ್ಟಾದ ಬಗ್ಗೆ ನಿಮಗೆ ಫುಲ್ ಡೀಟೇಲ್ ಆಗಿ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇವು ಇನ್ಸ್ಟಾಗ್ರಾಮಲ್ಲಿ ನಾವು ಪ್ರಮೋಷನ್, ಪೇಯ್ಡ್ ಪ್ರಮೋಷನ್ ತಗೊಳ್ಳೋಕ್ಕೆ ಯಾವ ರೀತಿ ಅಪ್ಲಿಕೇಶನ್ಗಳು ಬೇಕು, ಯಾವ ಅಪ್ಲಿಕೇಶನ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕು ಅಂತ ಎಲ್ಲ ನಿಮಗೆ ಏನಾದರೂ ಗೊತ್ತಾಗಬೇಕು ಅನ್ನೋದಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಏನೋ ಇದೇ ರೀತಿಯ ಇನ್ಫಾರ್ಮೇಟಿವ್ ವೀಡಿಯೋನ ನೋಡೋಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಓಕೆನಾ, ಮತ್ತೆ ಸಿಗೋಣ ಇನ್ನೊಂದು ಹೊಸ ವೀಡಿಯೋ ಜೊತೆಗೆ. Thank you for watching.